ಒಂದೂರಿನಲ್ಲಿ ಒಬ್ಬ ಶಿಲ್ಪಿಯಿದ್ದ. ಅವನು ಮೂರ್ತಿಗಳನ್ನು ಕೆತ್ತುವುದರಲ್ಲಿ ಹಾಗೂ ದೇವಸ್ಥಾನದ ನಿರ್ಮಾಣ ಮಾಡುವುದರಲ್ಲಿ ಎತ್ತಿದ ಕೈ. ಅಲ್ಲದೆ ಅವನು ಅತೀ ಚಾಣಾಕ್ಷನಾಗಿದ್ದ. ಅವನಂತೆ ಸುಂದರ ದೇವಸ್ಥಾನ ಕಟ್ಟುವ, ಮೂರ್ತಿಗಳನ್ನು ಕೆತ್ತುವ ಮತ್ತೊಬ್ಬ ಶಿಲ್ಪಿ ಯಾರೂ ಇರಲಿಲ್ಲ. ಒಮ್ಮೆ ಆ ಊರಿನ ಜನರೆಲ್ಲ ಊರಿನಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಬೇಕೆಂದು ನಿರ್ಧರಿಸಿದರು. ದೇವಸ್ಥಾನ ಕಟ್ಟುವ ಕೆಲಸವನ್ನು ಯಾರಿಗೆ ವಹಿಸಬೇಕೆಂದು ಬಹಳ ಯೋಚಿಸಿದರು. ಊರಿನ ಜನ ಬೇರೆ ಬೇರೆ ಶಿಲ್ಪಿಗಳ ಹೆಸರನ್ನು ಸೂಚಿಸಿದರಾದರೂ ಕೆಲವರು ತಮ್ಮ ಊರಿನ ಶಿಲ್ಪಿಗೆ ಆ ಕೆಲಸ ವಹಿಸಬೇಕೆಂದು ಸೂಚಿಸಿದರು. ಕೊನೆಗೆ ಅವನೇ ಅದನ್ನು ಮಾಡಬೇಕೆಂದೂ ಬೇಗನೆ ಮುಗಿಸಿಕೊಡಬೇಕೆಂದೂ ಷರತ್ತು ಹಾಕಿ ಈ ಕೆಲಸವನ್ನು ಒಪ್ಪಿಸಿದರು. ನೀವೆಲ್ಲರೂ ಹೆಮ್ಮೆ ಪಡುವಂತಹ ದೇವಸ್ಥಾನ ನಿರ್ಮಿಸಿಕೊಡುವೆ. ಆದರೆ ನನಗೆ ಆಹಾರ ಹಾಗೂ ವಸ್ತುಗಳನ್ನು ಖರೀದಿಸಲು ಸ್ವಲ್ಪ ಮುಂಗಡ ಹಣ ಬೇಕೆಂದು ಕೇಳಿದನು. ಊರಿನ ಜನರೆಲ್ಲ ಅವನಿಗೆ ಹಣದ ಅಗತ್ಯವಿದೆಯೆಂದು ತಿಳಿದು ಸ್ವಲ್ಪ ಹಣವನ್ನಿತ್ತರು. ಸರಿ, ಶಿಲ್ಪಿ ದೇವಸ್ಥಾನದ ಕೆಲಸವನ್ನು ಪ್ರಾರಂಭಿಸಿದನು. ಕೆಲದಿನಗಳ ಕಾಲ ಕೆಲಸವನ್ನು ಚೆನ್ನಾಗಿಯೇ ಮಾಡಿದನು. ಅದೇಕೋ ಏನೋ ಇದ್ದಕ್ಕಿದ್ದಂತೆ ಅವನನ್ನು ಒಮ್ಮೆ ಸೋಮಾರಿತನ ಆವರಿಸಿತು. ಕೆಲಸ ನಿಧಾನವಾಗತೊಡಗಿತು. ಬೆಳಗ್ಗೆ ತುಂಬಾ ಹೊತ್ತಿನವರೆಗೆ ಮಲಗುವುದು ಹಾಗೂ ಸೋಮಾರಿಯಾಗಿ ಅಲೆಯುವುದು ಮಾಡುತ್ತಾ, ಮನಸ್ಸಾದಾಗ ಮಾತ್ರ ಸ್ವಲ್ಪ ಕೆಲಸ ಮಾಡುತ್ತಿದ್ದನು. ಇದೆಲ್ಲ ಆಗುವಷ್ಟರಲ್ಲಿಯೇ ಒಂದು ತಿಂಗಳು ಕಳೆಯುತ್ತಾ ಬಂದಿತ್ತು. ಈಗ ಅವನಿಗೆ ಭಯವಾಗಲು ಪ್ರಾರಂಭವಾಯಿತು. ಕೊಟ್ಟ ಮಾತಿನಂತೆ ತಾನು ಕೆಲಸ ಮುಗಿಸದೇ ಇದ್ದರೆ ಮುಂಗಡ ಹಣವನ್ನು ವಾಪಸ್ ಕೊಡಬೇಕಾಗಬಹುದೆಂಬ ಭಯ ಕಾಡತೊಡಗಿತು. ನಾಳೆಯಿಂದ ಹೇಗಾದರೂ ಮಾಡಿ ಕೆಲಸ ಪ್ರಾರಂಭಿಸಿ ಬೇಗ ಮುಗಿಸಿ ಬಿಡಬೇಕೆಂದು ನಿರ್ಧರಿಸಿದನು. ಆದರೆ ಸೋಮಾರಿತನ ಅವನನ್ನು ಬಿಡಲಿಲ್ಲ. ಅವನು ಎಷ್ಟು ಕೆಲಸ ಮಾಡಬೇಕೆಂದುಕೊಂಡರೂ ಅವನ ಕೈಲಿ ಆಗುತ್ತಿರಲಿಲ್ಲ. ಒಮ್ಮೆ ಹೀಗೆ ಕೆಲಸ ಮಾಡುತ್ತಾ ಕಟ್ಟುತ್ತಿದ್ದ ಕಟ್ಟಡದಲ್ಲೇ ಮಲಗಿಬಿಟ್ಟಿದ್ದನು. ರಾತ್ರಿ ಎಚ್ಚರವಾದಾಗ ನೋಡುತ್ತಾನೆ, ಆಗಲೇ ಕತ್ತಲಾಗಿ ಬಿಟ್ಟಿದೆ. ದೇವಸ್ಥಾನದ ಕೆಲಸ ಸಾಗುತ್ತಲೇ ಇಲ್ಲ. ಅಯ್ಯೋ, ನನಗೆ ಯಾರಾದರೂ ಈ ದೇವಸ್ಥಾನ ಕಟ್ಟುವುದರಲ್ಲಿ ಸಹಾಯ ಮಾಡಬಾರದೇ ಎಂದು ಕೂಗಿದ. ತಕ್ಷಣವೇ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಧ್ವನಿ ಕೇಳಿಸಿತು. ಯಾರಲ್ಲಿ, ಯಾರದು ನನಗೆ ಸಹಾಯ ಮಾಡುತ್ತೇನೆಂದು ಕೂಗಿದ್ದು ಎಂದ. ಆಗ ಅಗೋಚರ ಧ್ವನಿಯೊಂದು, ನಾನೊಂದು ಪ್ರೇತಾತ್ಮ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಆದರೆ ಅದಕ್ಕೆ ಬದಲಾಗಿ ನೀನು ನನಗೆ ನಿನ್ನ ಆತ್ಮವನ್ನು ಕೊಡಬೇಕು ಎಂದಿತು. ಸರಿ, ಹಾಗೆಯೇ ಆಗಲಿ, ಆದರೆ ಒಂದು ಷರತ್ತು ಎಂದನು ಚಾಣಾಕ್ಷ ಶಿಲ್ಪಿ. ಅದೇನೆಂದು ಕೇಳಿದಾಗ, ದೇವಸ್ಥಾನ ಪರಿಪೂರ್ಣವಾಗಿರಬೇಕು, ದೇವಸ್ಥಾನದಲ್ಲಿ ಎಲ್ಲಿಯಾದರೂ ಸ್ವಲ್ಪ ಲೋಪವಿದ್ದರೂ ನನ್ನ ಆತ್ಮವನ್ನು ನೀನು ಪಡೆಯಲಾರೆ ಎಂದನು.
ಅದಕ್ಕೆ ಒಪ್ಪಿತು ಅಗೋಚರ ಪ್ರೇತಾತ್ಮ. ಅಷ್ಟೇ ಅಲ್ಲ, ನೋಡನೋಡುತ್ತಿದ್ದಂತೆಯೇ ದೇವಸ್ಥಾನದ ಕೆಲಸವನ್ನು ಪ್ರಾರಂಭಿಸಿತು. ಕೆಲವೇ ದಿನಗಳಲ್ಲಿ ಪ್ರತಿರಾತ್ರಿಯೂ ಆ ಪ್ರೇತಾತ್ಮ ಕೆಲಸ ಮಾಡಿತು. ಊರಿನವರು ಶಿಲ್ಪಿ ರಾತ್ರಿಯ ಹೊತ್ತಲ್ಲಿ ಕೆಲಸ ಮಾಡುತ್ತಿರಬಹುದೆಂದು ತಿಳಿದಿದ್ದರು. ಒಂದು ದಿನ ಇನ್ನೇನು ಸೂರ್ಯ ಉದಯಿಸುವ ಸಮಯವಾಗುತ್ತಿತ್ತು. ಅಷ್ಟರಲ್ಲಿ ದೇವಸ್ಥಾನದ ಕೆಲಸ ಪೂರ್ಣಗೊಂಡಿತ್ತು. ಆ ಪ್ರೇತಾತ್ಮ ಶಿಲ್ಪಿಯನ್ನು ಕರೆದು, ನೋಡು, ಕೊಟ್ಟ ಮಾತಿನಂತೆ ಸುಂದರ ದೇವಸ್ಥಾನ ನಿರ್ಮಿಸಿರುವೆ. ಈಗ ನೀನು ನನ್ನೊಂದಿಗೆ ಬರಬೇಕು ಎಂದು ಹೇಳಿತು. ಅದಕ್ಕೆ ಶಿಲ್ಪಿ, ಸ್ವಲ್ಪ ತಡಿ, ದೇವಸ್ಥಾನವನ್ನೊಮ್ಮೆ ನೋಡಿ ಬರುತ್ತೇನೆ, ಎಲ್ಲಿಯಾದರೂ ಲೋಪ ಕಂಡರೆ ನಾನು ಬರುವುದಿಲ್ಲ ಎಂದು ದೇವಸ್ಥಾನವನ್ನು ಕೂಲಂಕುಷವಾಗಿ ಪರೀಕ್ಷಿಸಲಾರಂಭಿಸಿದನು. ಹೇಗಾದರೂ ಮಾಡಿ ಸ್ವಲ್ಪ ಲೋಪವನ್ನು ಕಂಡುಹಿಡಿದರೆ ಆ ಪ್ರೇತಾತ್ಮದ ಕೈಯಿಂದ ಬಚಾವಾಗಬಹುದೆಂದು ಬಹಳ ಹುಡುಕಿದನು. ಆದರೆ ಎಲ್ಲಿಯೂ ಅವನಿಗೆ ಲೋಪ ಕಂಡುಬರಲಿಲ್ಲ. ದೇವಸ್ಥಾನ ಅತ್ಯಂತ ಸುಂದರವಾಗಿ ಮೂಡಿಬಂದಿತ್ತು. ಕೊಟ್ಟ ಮಾತಿನಂತೆ ಆ ಪ್ರೇತಾತ್ಮದ ಜೊತೆ ಹೋಗಬೇಕಲ್ಲ ಎಂಬ ಭಯದಿಂದ ಹೊರಬರುತ್ತಿದ್ದವನಿಗೆ ದೇವಸ್ಥಾನದ ಗೋಡೆಯಲ್ಲಿ ಒಂದು ಸಣ್ಣ ರಂಧ್ರ ಕಾಣಿಸಿತು. ಆಗ ತಾನೇ ಉದಯಿಸುತ್ತಿದ್ದ ಸೂರ್ಯನ ಕಿರಣಗಳು ಅದರಿಂದ ಒಳಬರುತ್ತಿದ್ದವು. ಶಿಲ್ಪಿಗೆ ಇದೊಂದೇ ಸಾಕಿತ್ತು. ಆ ಪ್ರೇತಾತ್ಮವನ್ನು ಕರೆದು, ನಾನು ನಿನ್ನ ಜೊತೆ ಬರಲಾರೆ, ನಿನ್ನ ಕೆಲಸ ಪರಿಪೂರ್ಣವಾಗಿಲ್ಲ. ದೇವಸ್ಥಾನದಲ್ಲಿ ನಿನ್ನ ಕೆಲಸದಲ್ಲಿ ಲೋಪವಿದೆ ಎಂದು ತನ್ನ ಚಾಣಾಕ್ಷತನವನ್ನು ತೋರಿದನು. ಅದು ಹೇಗೆ ಸಾಧ್ಯ ಎಂದು ಕೇಳಿದ ಪ್ರೇತಾತ್ಮಕ್ಕೆ ಗೋಡೆಯಲ್ಲಿದ್ದ ಸಣ್ಣ ರಂಧ್ರವನ್ನು ತೋರಿಸಿದನು. ಆತ್ಮ ತನ್ನ ಸೋಲನ್ನು ಒಪ್ಪಿಕೊಂಡು ಅದೃಶ್ಯವಾಗಿ ಹೋಯಿತು. ಊರಿನ ಜನ ದೇವಸ್ಥಾನವನ್ನು ಕಂಡು ಖುಷಿಪಟ್ಟರಲ್ಲದೆ ಶಿಲ್ಪಿಯನ್ನು ವಿಶೇಷವಾಗಿ ಸನ್ಮಾನಿಸಿದರು. ಶಿಲ್ಪಿ ತನ್ನ ಬುದ್ಧಿವಂತಿಕೆಯಿಂದ ತನ್ನ ಚಾಣಾಕ್ಷತನದಿಂದ ಪ್ರೇತಾತ್ಮದ ಹಿಂದೆ ಹೋಗುವುದನ್ನು ತಪ್ಪಿಸಿಕೊಂಡನು.
Hold me close till I get up.